ಗಂ ಗಣಪತಿಯೇ ನಮಃ. ಓಂ ಶ್ರೀ ಮಾತ್ರೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಸಮಸ್ತ ಕನ್ನಡ ವೀಕ್ಷಕರಿಗೆ ನಮಸ್ಕಾರ. ನೀವು ಮೊದಲನೇ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ, ಈ ದಿನ ನಾವು ಆಲ್ಮೋಸ್ಟ್ ಈ ಜೂನ್ ಮಾಸಕ್ಕೆ ಆರು ತಿಂಗಳ ಕಾಲ, ಅಂದರೆ ಇಂಗ್ಲೀಷ್ ಕಾಲಮಾನ ಪ್ರಕಾರ ಕ್ಯಾಲೆಂಡರ್ ಪ್ರಕಾರ ನೋಡುವುದಾದರೆ ಆರು ಮಾಸಗಳು, ಆರು ತಿಂಗಳುಗಳು ಕಂಪ್ಲೀಟ್ ಮಾಡಿದ್ದೇವೆ. ಈ ಆರು ತಿಂಗಳು ಮತ್ತು ಬರುವಂತಹ ಆರು ತಿಂಗಳು ಅಂದರೆ ಜುಲೈ ಮೊದಲನೇ ತಾರೀಕಿಂದ ಡಿಸೆಂಬರ್ ಮೂವತ್ತೊಂದರವರೆಗೆ ಬರುವಂತಹ ಆರು ತಿಂಗಳ ಕಾಲ ದ್ವಾದಶ ರಾಶಿಗಳಿಗೆ ಯಾವ ವಿಷಯದಲ್ಲಿ ಅನುಕೂಲವಾಗಿದೆ, ಯಾವ ಗ್ರಹವು ತುಂಬ ಅದ್ಭುತವಾಗಿ ಫಲಕಾರಿಯಾಗಿರುತ್ತೆ, ಯಾವ ವಿಷಯಗಳಲ್ಲಿ ಯಾವ ಪರಿಹಾರಗಳನ್ನು ತಗೊಂಡ್ರೆ ಇವರ ಬರ್ತಾ ಇರುವಂತಹ ಆರು ತಿಂಗಳು ಅದ್ಭುತವಾಗಿರುತ್ತೆ ಅನ್ನುವಂತಹ ಮುಖ್ಯವಾದ ವಿಷಯವನ್ನು ಈ ವಿಡಿಯೋ ಮುಖಾಂತರ ತಿಳಿದುಕೊಳ್ಳೋಣ. ಅದರಲ್ಲಿ ದ್ವಾದಶ ರಾಶಿಗಳಲ್ಲಿ ಮುಖ್ಯವಾಗಿ ತುಲಾ ರಾಶಿಯ ಜಾತಕರ ಬಗ್ಗೆ ಬರುವಂತಹ ಜುಲೈ ಮಾಸದಿಂದ ಯಾವ ರೀತಿ ಇವರಿಗೆ ಅನುಕೂಲವಾಗಿರುತ್ತೆ ಅನ್ನುವಂತಹ ವಿಷಯಗಳನ್ನು ನಾವು ನೋಡುವುದಾದರೆ, ಮುಖ್ಯವಾಗಿ ಈ ಕಳೆದಿರುವಂತಹ ಆರು ತಿಂಗಳಲ್ಲಿ ಸಾಕಷ್ಟು ದೀರ್ಘಕಾಲ ಸಂಚಾರ ಮಾಡ್ತಾ ಇರುವಂತಹ ಗ್ರಹಗಳ ಬದಲಾವಣೆಯನ್ನು ನಾವು ಗಮನಿಸಿದ್ದೇವೆ. ಅದರಲ್ಲಿ ಶನಿ ಪರಮಾತ್ಮರಾಗಿರಬಹುದು, ಗುರು ಅಂದರೆ ದೇವಗುರು ಬೃಹಸ್ಪತಿ ಆಗಿರ್ಬೋದು, ರಾಹುಕೇತುಗಳು ಮೊದಲನೇ ಆರು ತಿಂಗಳುಗಳಲ್ಲಿ ತಮ್ಮ ಗ್ರಹ ಗಮನವನ್ನು ಬದಲಾಯಿಸಿ ಮುಖ್ಯವಾಗಿ ತುಲಾರಾಶಿಯವರಿಗೆ ತುಂಬ ಅನುಕೂಲವಾಗಿರುವಂತಹ ಫಲಗಳನ್ನು ನೀಡ್ತಾ ಇದೆ. ಇನ್ನು ದ್ವಿತೀಯಾರ್ಥದ ಅಂದರೆ ಮ ಈ ಜುಲೈಲಿಂದ ಬರುವಂತಹ ಡಿಸೆಂಬರ್ವರೆಗೆ ಯಾವ ರೀತಿ ಇರುತ್ತೆ ಅನ್ನುವಂತಹ ವಿಷಯಗಳನ್ನು ನಾವು ನೋಡುವುದಾದರೆ, ಈ ಬರುವಂತಹ ಆರು ತಿಂಗಳುಗಳಲ್ಲಿ ಪ್ರಮುಖ ಗ್ರಹಗಳಾಗಿರುವಂತಹ ದೀರ್ಘಕಾಲ ಸಂಚಾರ ಗ್ರಹಗಳಾಗಿರುವಂತಹ ಶನಿ ಪರಮಾತ್ಮರಾಗಿರ್ಬೋದು, ದೇವಗುರು ಬೃಹಸ್ಪತಿ ಆಗಿರ್ಬೋದು, ರಾಹುಕೇತು ಆಗಿರ್ಬೋದು, ಯಾವುದೇ ಬದಲಾವಣೆ ಇರಲ್ಲ. ಯಾಕಂದರೆ ಅವರ ಗುರು ಗ್ರಹ ಸಂಚಾರ ಬದಲಾವಣೆ ತಗೊಂಡ್ರೆ ಆಲ್ಮೋಸ್ಟ್ ಒನ್ ಇಯರ್ ಕಾಲ ಅವರು ಅದೇ ಸೇಮ್ ರಾಶಿಯಲ್ಲಿ ಇರ್ತಾರೆ. ಶನಿ ಭಗವಾನರು ಎರಡೂವರೆ ವರ್ಷ ಇರ್ತಾರೆ. ಇನ್ನು ರಾಹುಕೇತುಗಳು ಹದಿನೆಂಟು ತಿಂಗಳ ಕಾಲ ಇರೋದರಿಂದ ಎರಡನೇ ಭಾವದಲ್ಲಿಯೂ ಸಹ ಯಾವುದೇ ರೀತಿಯ ಬದಲಾವಣೆ ಇರಲ್ಲ. ಆದರೆ ದ್ವಿತೀಯಾರ್ಥದಲ್ಲಿ ಕೆಲವೊಂದು ಗ್ರಹಗಳು ವಕ್ರ ರೀತಿಯಲ್ಲಿ ಸಂಚಾರ ಮಾಡುವುದರಿಂದ, ವಕ್ರ ಸಂಚಾರದಿಂದ ಕೆಲವೊಂದು ವಿಷಯಗಳಲ್ಲಿ ಮುಂಜಾಗ್ರತೆ ಕ್ರಮಗಳನ್ನು ತಗೋಬೇಕಾಗಿರುತ್ತೆ. ಯಾವ ರೀತಿ ಅಂದರೆ, ನವೆಂಬರ್ ಹನ್ನೆರಡರಿಂದ ಮಾರ್ಚ್ ಹನ್ನೊಂದರವರೆಗೂ ಮುಖ್ಯವಾಗಿ ಗುರುಗ್ರಹವು ದೇವಗುರು ಬೃಹಸ್ಪತಿ ವಕ್ರಗಮನವನ್ನು ಹೊಂದುತ್ತಾ ಇದ್ದರೆ, ಅದೇ ರೀತಿ ಶನಿ ಪರಮಾತ್ಮರು ಅಕ್ಟೋಬರ್ ಹದಿಮೂರರಿಂದ ಜನವರಿ ಇಪ್ಪತ್ತರವರೆಗೆ ವಕ್ರ ಸಂಚಾರವನ್ನು ಮಾಡ್ತಾ ಇರ್ತಾರೆ. ಸೊ ಈ ವಿಷಯಗಳಿಂದ ಕೆಲವೊಂದು ದ್ವಾದಶ ರಾಶಿಗಳಿಗೆ ಅನುಕೂಲ ಫಲಗಳು, ಮತ್ತೊಂದು ಕೆಲವೊಂದು ರಾಶಿಗಳಿಗೆ ಪ್ರತಿಕೂಲ ಫಲಗಳು ಅನ್ನೋದು ಉಂಟಾಗ್ತಾ ಇರುತ್ತೆ. ಅಂದರೆ ಈಗ ವಕ್ರ ರೀತಿ ವಕ್ರ ಸಂಚಾರ ಅನ್ನುವುದಾದರೆ ಪರ್ಟಿಕ್ಯುಲರ್ ಆಗಿ ಆ ಗ್ರಹವು ಅರುವಂತಹ ಸ್ಥಾನದಿಂದ ಮತ್ತೊಂದು ವಿಶೇಷವಾಗಿರುವಂತಹ ಸ್ಥಾನವನ್ನು ಗಮನಿಸೋದ್ರನ್ನು ಅಂದರೆ ಪ ನಾವು ವಕ್ರಗಮನ ಅಂತ ಹೇಳ್ತೀವಿ. ಅಂದರೆ ಅವರು ಇರೋ ಆ ಗ್ರಹಗಳು ಇರುವಂತಹ ಸ್ಥಾನದಿಂದ ಹನ್ನೆರಡನೇ ಸ್ಥಾನ ನೋಡುವುದನ್ನು ಅಥವಾ ಈ ಗುರು ಎಂಟನೇ ಸ್ಥಾನವನ್ನು ನೋಡುವುದರಿಂದ ಈ ರೀತಿ ಕೆಲವೊಂದು ವಿಶೇಷವಾಗಿ ದ್ವಾದಶ ರಾಶಿಗಳಿಗೆ ವಿಶೇಷವಾಗಿರುವಂತಹ ಫಲಗಳು ಅನ್ನೋದು, ಅಂದರೆ ಈಗ ಆಲ್ರೆಡಿ ಕೊಡ್ತಾ ಇರುವಂತಹ ಭಾವಫಲಗಳ ಜೊತೆಗೆ ಪ್ರತ್ಯೇಕವಾಗಿ ವೀಕ್ಷಣೆ ಮಾಡ್ತಾ ಇರುವಂತಹ, ಉದಾಹರಣೆಗೆ ಹನ್ನೆರಡನೇ ವ್ಯಯ ಭಾವವನ್ನು ವೀಕ್ಷಣೆ ಮಾಡ್ತಾ ಇದೆ ಅಂದ್ಕೊಳ್ಳಿ, ಆ ವ್ಯಯ ಭಾವದ ಫಲಗಳನ್ನು ಕೂಡ ಜಾತಕರಿಗೆ ನೀಡ್ತಾ ಇರುತ್ತೆ. ಅಂದರೆ ಈ ಪರ್ಟಿಕ್ಯುಲರಾಗಿ ಏನು ಇದರ ಸ್ಪೆಷಾಲಿಟಿ ಅಂದರೆ ಗ್ರಹಗಳ ಈ ರೆಟ್ರೋಗ್ರೇಡ್ ಸ್ಟೇಟಲ್ಲಿ ಟ್ರಾನ್ಸಿಟ್ ಆಗ್ತಾ ಇರುವಂತಹ ಈ ಸಂದರ್ಭದಲ್ಲಿ ಈ ಪೀರಿಯಡಲ್ಲಿ ಏನಾಗುತ್ತೆ ಅಂದರೆ ನೀವು ಯಾವುದಾದ್ರೂ ಕೆಲಸಗಳನ್ನು ಪ್ರಯತ್ನಗಳನ್ನು ಮಾಡಿ ಅದು ಅದರಲ್ಲಿ ವೈಫಲ್ಯವನ್ನು ಹೊಂದಿ ಅದು ಕೆಲಸಕ್ಕೆ ಮುಂದಕ್ಕೆ ಹೋಗದೆ ಕೆಲಸಗಳಲ್ಲಿ ಸಾಕಷ್ಟು ಆತಂಕಗಳಿಂದ ಮಧ್ಯೆ ಅರ್ಧಪೂರ್ಣವಾಗಿ ನಿಲ್ಲಿಸಿರುವಂತಹ ಅಥವಾ ಕೆಲವೊಂದು ಕೆಲಸಗಳನ್ನು ಪದೇ ಪದೇ ಪ್ರಯತ್ನ ಮಾಡ್ತಾ ಇರುವಂತಹ ಸಂದರ್ಭಗಳಲ್ಲಿ ಈ ರಿಟ್ರೋಗ್ರೇಡ್ ಸ್ಟೇಟಲ್ಲಿ ನಾನು ಹೇಳಿರುವಂತಹ ಸಂದರ್ಭಗಳಲ್ಲಿ ಏನಾದರೂ ಮತ್ತೆ ಆ ಕೆಲಸಗಳನ್ನು ನೀವು ಆರಂಭ ಮಾಡಿದರೆ ಅದ್ಭುತವಾಗಿ ಯಶಸ್ವಿಯಾಗುತ್ತೆ ಅಂತಾನೆ ಹೇಳ್ಬೋದು. ಇನ್ನು ಜುಲೈ ಒಂದರಿಂದ ಮುಖ್ಯವಾಗಿ ತುಲಾರಾಶಿಯವರಿಗೆ ನೋಡುವುದಾದರೆ ಜುಲೈ ಒಂದರಿಂದ ಡಿಸೆಂಬರ್ ಮೂವತ್ತೊಂದರವರೆಗೂ ಈಗ ಸಾಧಾರಣವಾಗಿ ಆಲ್ರೆಡಿ ನಮಗೆ ಫಸ್ಟ್ ಪೀ ಫಸ್ಟ್ ಆಫಲ್ಲಿ ನೋಡಿದ್ದೀವಿ, ಮೊದಲನೇ ಆರು ತಿಂಗಳಲ್ಲಿ ನೋಡಿದ್ದೀವಿ. ಆರನೇ ಮನೆಯಲ್ಲಿರುವಂತಹ ಷಷ್ಠ ಸ್ಥಾನದಲ್ಲಿ, ಷಷ್ಠಮ ಸ್ಥಾನ ಅಂದರೆ ಋಣ ರೋಗ ಶತ್ರು ಸ್ಥಾನವಾಗಿರುವಂತಹ ಸಿಕ್ಸ್ತ್ ಹೌಸಲ್ಲಿರುವಂತಹ ಶನಿ ಮಹಾತ್ಮರು ಅತ್ಯಂತ ಶುಭಕಾರನಾಗಿ ನಿಮಗೆ ಒಳ್ಳೆಯ ಶುಭ ಫಲಗಳನ್ನು ನೀಡ್ತಾ ಇದ್ದಾರೆ. ನೀವು ಮಾಡುವಂತಹ ವೃತ್ತಿ ಉದ್ಯೋಗಗಳಲ್ಲಾಗಿರ್ಬೋದು, ವ್ಯವಹಾರಗಳಲ್ಲಾಗಿರ್ಬೋದು, ವ್ಯಾಪಾರಾದಿ ವಿಷಯಗಳಲ್ಲಾಗಿರ್ಬೋದು, ನಿಮಗೆ ಅತ್ಯಂತ ಶುಭ ಅದೃಷ್ಟ ಫಲಗಳನ್ನು ನೀಡ್ತಾ ಇರ್ತಾರೆ ಬರುವಂತಹ ಆರು ತಿಂಗಳು. ಈ ಸಂದರ್ಭದಲ್ಲಿ ಈ ದ್ವಿತೀಯಾರ್ಥದಲ್ಲಿ ಏನಾದರೂ ಪ್ರಯತ್ನಗಳನ್ನು ಪೈ ಕೈ ಹಿಡಿಯುವಂತಹ ನಿರುದ್ಯೋಗಿಗಳಾಗಿರ್ಬೋದು ಅಥವಾ ವ್ಯಾಪಾರ ಪ್ರಯತ್ನಗಳು ಮಾಡ್ತಾ ಇರುವಂತಹ ವ್ಯಕ್ತಿಗಳಾಗಿರ್ಬೋದು, ಈ ಸಂದರ್ಭದಲ್ಲಿ ಅವರವರಿರುವಂತಹ ಸ್ಥಿತಿಗತಿಗಳನ್ನು ಅವರಿರುವಂತಹ ಪೊಸಿಷನ್ನ ಮೇರೆಗೆ ಒಳ್ಳೆಯ ಹೊಸ ಥರವಾದ ಅವಕಾಶಗಳನ್ನು ಚಾನ್ಸಸ್ನ ಪಡೆದು ಆ ಚಾನ್ಸಸ್ ಮುಖಾಂತರ ತಮ್ಮಲ್ಲಿರುವಂತಹ ಶಕ್ತಿ ಸಾಮರ್ಥ್ಯಗಳನ್ನು ಪ್ರಾ ಪ್ರಾವೀಣ್ಯವನ್ನು ಪ್ರತಿಭೆಯನ್ನು ತೋರಿಸಿ ಅದರಿಂದ ಸಾಕಷ್ಟು ಲಾಭಗಳನ್ನು, ಧನಾಗಮನವನ್ನು ಪಡೆಯೋದಕ್ಕೆ ಈ ರೆಟ್ರೋಗ್ರೇಡ್ ಸ್ಟೇಟ್ ಅನ್ನೋದು ತುಲಾರಾಶಿಯವರಿಗೆ ಅನುಕೂಲವಾಗಿರುತ್ತೆ. ಮುಖ್ಯವಾಗಿ ಬಂದಿರುವಂತಹ ಅವಕಾಶಗಳು ಬರ್ತಾ ಇರುತ್ತೆ, ಬಟ್ ಅದನ್ನು ನೀವು ಸರಿಯಾದ ರೀತಿಯಲ್ಲಿ ಕೈ ಹಿಡಿದು ಅದನ್ನು ನೀವು ಸದುಪಯೋಗ ಮಾಡ್ಕೋಬೇಕು. ಆ ಸಂದರ್ಭದಲ್ಲಿ ನಿಮಗೆ ಸಾಕಷ್ಟು ವಿಷಯಗಳಲ್ಲಿ ಅದ್ಭುತವಾದಂತಹ ಫಲಗಳು ಅನ್ನೋದು ಸಿಗುತ್ತೆ. ಇನ್ನು ಅಕ್ಟೋಬರ್ ಹದಿನೆಂಟರ ನಂತರ ಸಿಚುವೇಶನ್ ಏನಪ್ಪ ಅಂತ ನೋಡುವುದಾದರೆ, ಈ ಶನಿ ಪರಮಾತ್ಮ ಕೊಡ್ತಾ ಇರುವಂತಹ ಈ ರೆಟ್ರೋಗ್ರೇಡ್, ಈ ವಕ್ರ ಗಮನ ಏನಿದೆಯೋ ಈ ಗಮನ ಮುಖಾಂತರ ಏನಾದರೂ ಕೆಲಸಗಳನ್ನು ಆ ಟೈಮ್ಗೆಲ್ಲ ಕಂಪ್ಲೀಟ್ ಮಾಡಿರ್ತೀರಾ. ಇಂದಿನ ದಿನಗಳಲ್ಲಿ ಅಂದರೆ ಮಾರ್ಚ್ ಇಪ್ಪತ್ತೊಂಬತ್ತರಿಂದ ತುಂಬ ಕೆಲಸಗಳಲ್ಲಿ ಪ್ರಯತ್ನ ಮಾಡಿರ್ತೀರಾ. ಫೇಲ್ಯೂರ್, ಏನೋ ಒಂದು ಆತಂಕ ಬಂದು ಹೋಲ್ಡಲ್ಲಿರೋದು, ಏನೋ ಒಂದು ಆತಂಕ ಬಂದು ಮಧ್ಯದಲ್ಲೇ ನಿಲ್ಲಿಸಿರೋ ಅಂತಹ ವಿಷಯಗಳನ್ನು ಪೂರ್ತಿ ಮಾಡೋದಕ್ಕೆ ಅದ್ಭುತವಾಗಿರುತ್ತೆ. ಆದರೆ ಸ್ವಲ್ಪ ಕೆಲವೊಂದು ವಿಷಯಗಳಲ್ಲಿ ನೀವು ಹುಷಾರಾಗಿರಬೇಕು. ಯಾಕಂದರೆ ಪಂಚಮ ಸ್ಥಾನದಲ್ಲಿ ಇಲ್ಲಿ ಶನಿ ಕೇತು ಇವರಿಬ್ಬರ ಕಾಂಬಿನೇಷನ್ ಅನ್ನೋದು ಕೆಲವೊಂದು ಹಣಕಾಸಿನ ವಿಷಯಗಳಲ್ಲಿ ಪಂಚಮ ಸ್ಥಾನ ಅಂತ ಹೇಳ್ತೀವಿ. ಈ ಪಂಚಮ ಸ್ಥಾನ ವಕ್ರಗಮನ ಸಮಯದಲ್ಲಿ ಪಂಚಮ ಸ್ಥಾನದಲ್ಲಿ ಶನಿ ಮತ್ತು ಕೇತುವಿನ ಈ ಕಾಂಬಿನೇಷನ್ ಅನ್ನೋದು ಕೆಲವೊಂದು ಹಣಕಾಸಿನ ನಷ್ಟನ ತಂದುಕೊಳ್ಳೋದಕ್ಕೆ, ಹಣಕಾಸಿನ ವಿಷಯಗಳಲ್ಲಿ ಕೆಲವೊಂದು ವಿಷಯಗಳು ನಿಮಗೆ ಪ್ರತಿಕೂಲವಾಗಿ ನಷ್ಟವನ್ನು ತಂದುಕೊಡೋದಕ್ಕೆ, ಅನಾವಶ್ಯಕ ಖರ್ಚುಗಳಾಗೋದಕ್ಕೆ ಕಾರಕತ್ವವಾಗ್ತಾ ಇರುತ್ತೆ ಆ ಟೈಮಲ್ಲಿ. ಸೊ ನೀವು ಹಣಕಾಸಿನ ವಿಷಯಗಳಲ್ಲಿ ತುಂಬ ಹುಷಾರಾಗಿರಬೇಕಾಗುತ್ತೆ. ಇನ್ನು ಈ ಕಲಾರಂಗದ ಅನ್ನೋ ನೋಡೋದಾದರೆ ಈ ಸಿನಿ ಪರಿಶ್ರಮ, ಟಿ ವಿ ಸೀರಿಯಲ್, ಸಂಗೀತ, ನೃತ್ಯ ಇತ್ಯಾದಿ ಈ ಕಲಾರಂಗದಲ್ಲಿ ಏನಾದರೂ ಪ್ರಯತ್ನ ಮಾಡ್ತಾ ಇರುವಂತಹ ವ್ಯಕ್ತಿಗಳಿಗೆ ಒಂದು ಅವಕಾಶ, ಆ ಅವಕಾಶ ತಮ್ಮ ಜೀವನವನ್ನೇ ಬದಲಾಯಿಸುತ್ತೆ ಕೆಲವರಿಗೆ. ಆದ್ದರಿಂದ ಅಂತಹ ಅವಕಾಶಗಳಿಗೋಸ್ಕರ ಪ್ರಯತ್ನ ಮಾಡ್ತಾ ಇರುವಂತಹ ಪ್ರತಿಭಾನ್ವಿತ ವ್ಯಕ್ತಿಗಳಿಗೆ ಇದು ಅದ್ಭುತವಾಗಿರುವಂತಹ ಸಮಯ ಅಂತಲೇ ಹೇಳ್ಬೋದು. ಅದೇ ರೀತಿ ಈ ಪ್ರೀತಿ ಪ್ರೇಮ ವ್ಯವಹಾರಗಳಲ್ಲಿರುವಂತಹ ವ್ಯಕ್ತಿಗಳಿಗೆ ಇದೊಂದು ಸ್ವಲ್ಪ ಡಿಸಪಾಯಿಂಟ್ಮೆಂಟ್ ಆಗುವಂತಹ ಕಾಲ. In case one way one side love ಇರುತ್ತೆ, ಅದು ಆ ವ್ಯಕ್ತಿ ನಿಮ್ಮ ಪ್ರಪೋಸಲ್ನ ಆ್ಯಕ್ಸೆಪ್ಟ್ ಮಾಡದೇ ಇರ್ಬೋದು, ಅಥವಾ ನಿಮ್ಮ ಪ್ರೀತಿಯನ್ನು ನಿಮ್ಮ ಮನೆಗಳಲ್ಲಿ ಆ್ಯಕ್ಸೆಪ್ಟ್ ಮಾಡದೇ ಇರೋದು, ಅಥವಾ ನೀವು ಅಂದ್ಕೊಂಡಿರೋ ರೀತಿಯಲ್ಲಿ ಆ ವ್ಯಕ್ತಿಯ ಗುಣಗಣಗಳು ಹೊರಗಡೆ ಬಂದು ಕೆಲವೊಂದು ವಿಷಯಗಳಲ್ಲಿ ಡಿಸಪಾಯಿಂಟ್ ಆಗುವುದಕ್ಕೆ ಚಾನ್ಸಸ್ ಇರುತ್ತೆ. ಆದ್ದರಿಂದ ಸ್ವಲ್ಪ ತಾಳ್ಮೆಯಿಂದ ಈ ಸಂದರ್ಭದಲ್ಲಿ ನಿಮ್ಮ ಪ್ರೀತಿ ಪ್ರೇಮ ವ್ಯವಹಾರಗಳನ್ನು ಮುಂದಕ್ಕೆ ತಗೊಂಡು ಹೋಗೋಕ್ಕಾಗುತ್ತೆ. ಇನ್ನು ನವಮ ಸ್ಥಾನದಲ್ಲಿ ಭಾಗ್ಯಸ್ಥಾನದಲ್ಲಿರುವಂತಹ ಗುರು ಸಂಚಾರ ಏನಾದರೂ ಒಳ್ಳೇದು ಮಾಡ್ತಾ ಇದ್ದಾರಾ ಅಂತ ನೋಡುವುದಾದರೆ, ಈಗ ಬರುವಂತಹ ಆರು ತಿಂಗಳು ನಿಮ್ಮನ್ನು ನೀವು ಸಂ ಅಂದರೆ ದಿದ್ಕೊಳ್ಳೋದಕ್ಕೆ ನಿಮ್ಮನ್ನು ನೀವು ಒಂದು ಸರಿಯಾದ ರೀತಿಯಲ್ಲಿ ಒಂದು ಪರ್ಟಿಕ್ಯುಲರ್ ಪ್ಲಾನಿಂಗ್ ಪ್ರಕಾರ ಹಿಂದಿನ ದಿನಗಳಲ್ಲಿ ಓಕೆ ಕೆಲವೊಂದು ಅವಕಾಶಗಳನ್ನು ಬಂದಿದ್ದು ಮಿಸ್ ಮಾಡ್ಕೊಂಡಿದ್ದೀರ, ಸ್ವಲ್ಪ ಕೆಲವೊಂದು ಸಾ ಸ್ವಯಂಕೃತ ಅಪರಾಧಗಳು ನಡೆದಿರಬಹುದು. ಆದರೆ ಈ ಸಂದರ್ಭ ನವಮದಲ್ಲಿ ಭಾಗ್ಯಸ್ಥಾನದಲ್ಲಿರುವಂತಹ ಗುರು ನಿಮಗೆ ಒಳ್ಳೆಯ ಸಂಸ್ಕಾರವನ್ನು, ಒಳ್ಳೆಯ ಅಪರ್ಚುನಿಟೀಸನ್ನು ಮತ್ತು ಸಣ್ಣ ಪುಟ್ಟ ನಿಮಗೇನಾದರೂ ಅಡಿಕ್ಷನ್ಸ್ ಇದ್ದರೆ, ಅಟ್ರ್ಯಾಕ್ಷನ್ಸು ಅಥವಾ ದುರಭ್ಯಾಸಗಳು, ದುಶ್ಚ ದುಸ್ಸಹವಾಸಗಳು, ದುಶ್ಚಟಗಳು, ಏನೋ ಒಂದು ಆ ರೀತಿ ಅಟ್ರ್ಯಾಕ್ಷನ್ಸ್ ನಿಮ್ಮ ಇಂದ ನಿಮ್ಮನ್ನು ಹೊರಗಡೆ ಹಾಕೋದಕ್ಕೆ ಭಾಗ್ಯಸ್ಥಾನದಲ್ಲಿರುವಂತಹ ಗುರು ನಿಮಗೆ ಸಹಕಾರ ನೀಡ್ತಾ ಇರ್ತಾರೆ. ಅಂದರೆ ನಿಮ್ಮ ಜೀವನದ ವಿಧಾನದಲ್ಲಿ ಕೆಲವೊಂದು ಒಳ್ಳೆಯ ವಿಷಯಗಳು, ನಿಮ್ಮ ನಡತೆ ಆಗಿರ್ಬೋದು, ಡಿಸಿಪ್ಲಿನ್ ಆಗಿರ್ಬೋದು, ಪಂಕ್ಚುವಾಲಿಟಿ ಆಗಿರ್ಬೋದು, ಈ ರೀತಿ ಕ್ರಮಶಿಕ್ಷಣಯುತ ವ್ಯಕ್ತಿ, ಧರ್ಮ ವ್ಯಕ್ತಿ, ಪ್ರಾಮಾಣಿಕತೆಯಿಂದ ಇರುವಂತಹ ವ್ಯಕ್ತಿ ಅನ್ನುವಂತಹ ಕೆಲವೊಂದು ಒಳ್ಳೆಯ ವಿಷಯಗಳು ನಿಮ್ಮ ನಿಮ್ಮದು ಆಗುವುದಕ್ಕೆ ಈ ನವಮದಲ್ಲಿರುವಂತಹ ಗುರು ಸೆಕೆಂಡ್ ಹಾಫಲ್ಲಿ ಅಂದರೆ ದ್ವಿತೀಯ ಅರ್ಥದಲ್ಲಿ ಅದ್ಭುತವಾಗಿ ನಿಮಗೆ ಸಹಕಾರ ನೀಡ್ತಾರೆ. ಆ ಕಾಲಕ್ಕೆ ತಕ್ಕಂತೆ, ಪರಿಸ್ಥಿತಿಗಳಿಗೆ ತಕ್ಕಂತೆ, ವ್ಯಕ್ತಿಗಳಿಗೆ ತಕ್ಕಂತೆ ನಿಮ್ಮ ಕೆಲವೊಂದು ವಿಷಯಗಳನ್ನು ಬದಲಾಯಿಸ್ಕೊಳ್ತೀರಾ, ಅಭ್ಯಾಸಗಳನ್ನು ಬಯಸ್ಲ ಬದಲಾಯಿಸ್ಕೊಳ್ತೀರಾ, ಮಾತಾಡುವಂತಹ ವಿಧಾನವನ್ನು ಬದಲಾಯಿಸ್ಕೊಳ್ತೀರಾ. ಅಂದರೆ ನಿಮ್ಮನ್ನು ನೀವೇ ಕೆಲವೊಂದು ವಿಷಯಗಳಲ್ಲಿ ಇಂಪ್ರೂವ್ ಮಾಡ್ಕೊಳ್ತೀರಾ. You have to improve yourself to showcase others you are a good human being ಅನ್ನೋ ರೀತಿಯಲ್ಲಿ ನಿಮ್ಮನ್ನು ನೀವು ಆ ಸಂಸ್ಕಾರ ಅನ್ನೋದು ನಿಮ್ಮಲ್ಲಿ ಅದ್ಭುತವಾಗಿರುತ್ತೆ. ಅದೇ ರೀತಿ ಬೃಹಸ್ಪತಿ ನಿಮ್ಮ ರಾಶಿಯನ್ನು ವೀಕ್ಷಣೆ ಮಾಡುವುದರಿಂದ ಏನಾಗುತ್ತೆ ಅಂದರೆ ನಿಮ್ಮ ನಡತೆ ಅನ್ನೋದು ತುಂಬ ಕಂಪ್ಲೀಟ್ ಬದಲಾಗುತ್ತೆ. ಕೆಲವೊಂದು ಸಣ್ಣ ಪುಟ್ಟ ವೀಕ್ನೆಸ್ ಇದ್ರೂ ಕೂಡ ಈಗ ಪರ್ಫೆಕ್ಟ್ ಪರಿಪೂರ್ಣ ವ್ಯಕ್ತಿಯಾಗಿ ಬದಲಾವಣೆ ಆಗುವುದಕ್ಕೆ, ಪರಿಪೂರ್ಣ ವ್ಯಕ್ತಿಯಾಗಿ ನಾಲ್ಕು ಜನಕ್ಕೆ ಸಹಾಯ ಸೇವೆಯನ್ನು ಮಾಡೋದಕ್ಕೆ, ಧರ್ಮ ಪ್ರಾಮಾಣಿಕತೆಗಳನ್ನು ಫಾಲೋ ಮಾಡೋದಕ್ಕೆ ನಿಮ್ಮ ಜೀವನದಲ್ಲಿ ಬೃಹಸ್ಪತಿಯು ಅನುಕೂಲವಾಗಿ ಈ ಬರುವಂತಹ ಆರು ತಿಂಗಳ ಕಾಲ ನಿಮಗೆ ಅದ್ಭುತವಾದಂತಹ ಒಂದು ವ್ಯಕ್ತಿತ್ವವನ್ನು ನೀಡುತ್ತಾರೆ. ಅದೇ ರೀತಿ ಪಂಚಮ ಭಾವವನ್ನು ವೀಕ್ಷಣೆ ಮಾಡ್ತಾ ಇರ್ತಾರೆ. ಆದ್ದರಿಂದ ಈ ಕೆಲವೊಂದು ವಿಷಯಗಳಲ್ಲಿ ಪಂಚಮ ಭಾವ ಅಂದರೆ ಮೋಕ್ಷ, ಪಂಚ ಪೂರ್ವಜನ್ಮ ಫಲ, ಹಿಂದಿನ ಜನ್ಮಗಳಲ್ಲಿ ಏನಾದರೂ ಕೆಲವೊಂದು ವಿಷಯಗಳಲ್ಲಿ ಪೂರ್ವ ಪುಣ್ಯ ಫಲಗಳು, ಪುಣ್ಯ ಕರ್ಮಗಳು ಮಾಡಿದರೆ ಅದ್ರ ಮುಖಾಂತರ ಕೆಲವೊಂದು ಅದೃಷ್ಟ ವಿಷಯಗಳು ನಿಮ್ಮ ಜೀವನದಲ್ಲಿ ನಡೆಯೋದಕ್ಕೆ ಈ ನವಮದಲ್ಲಿರುವಂತಹ ಬೃಹಸ್ಪತಿ ನಿಮಗೆ ಅದ್ಭುತವಾಗಿ ಯೋಗಕಾರಕನಾಗಿರ್ತಾರೆ. ಇನ್ನು ನವೆಂಬರ್ ಹನ್ನೆರಡರ ನಂತರ ಯಾವ ರೀತಿ ಇರುತ್ತೆ ಅನ್ನೋದಾದರೆ, ಇನ್ನು ಗುರು ಗ್ರಹವು ಕೂಡ ಸ್ವಲ್ಪ ರೆಟ್ರೋಗ್ರೇಡ್ ಸ್ಟೇಟ್ಗೆ, ವಕ್ರಗಮನಕ್ಕೆ ತಲುಪ್ತಾರೆ. ಆದ್ದರಿಂದ ಈ ಗುರು ವಕ್ರ ಗಮನದಿಂದ, ವಕ್ರ ಸಂಚಾರದಿಂದ ಏನಾಗುತ್ತೆ ಈ ಸಂದರ್ಭದಲ್ಲಿ? ಏನಾದರೂ ನೆಗೆಟಿವ್ ಆಗುತ್ತಾ? ಇಲ್ಲ. ಯಾಕಂದರೆ ಇಲ್ಲಿ ಸ್ಥಾನವನ್ನು ಬದಲಾಯಿಸೋದು, ನಿಮ್ಮ ಮನೆ ಬದಲಾಯಿಸೋದು, ಅಥವಾ ವೃತ್ತಿ ಉದ್ಯೋಗಗಳ ಮುಖಾಂತರ ಊರನ್ನು ಬದಲಾಯಿಸೋದು, ಪುಣ್ಯಕ್ಷೇತ್ರಗಳ ಸಂದರ್ಶನೆ, ದೈವಕ್ಷೇತ್ರಗಳ ದ ಸಂದರ್ಶನೆ, ಮುಖ್ಯವಾಗಿ ವಯಸ್ಸಾಗಿರುವಂತಹ ಕೆಲವೊಂದು ವ್ಯಕ್ತಿಗಳಿಗೆ ಈ ಸಂದರ್ಭದಲ್ಲಿ ಒಂಟ್ ಒಬ್ಬಂಟಾಗಿರಬೇಕು, ಎಲ್ಲಾದರೂ ವೃದ್ಧಾಶ್ರಮಕ್ಕೆ ಹೋಗಬೇಕು, ಅಥವಾ ಈ ಪ್ರಶಾಂತವಾಗಿ ಯಾವುದಾದ್ರೂ ದೇವಸ್ಥಾನದ ಸನ್ನಿಧಿಯಲ್ಲಿ ಕಾಲವನ್ನು ಕಳೆಯಬೇಕು ಅನ್ನುವಂತಹ ಕೆಲವೊಂದು ವೈರಾಗ್ಯ ಮತ್ತು ಪ್ರಶಾಂತವಾಗಿರುವಂತಹ ಜೀವನವನ್ನು ಕಳೆಯಬೇಕು ಅನ್ನುವಂತಹ ಕೆಲವೊಂದು ಯೋಚನೆಗಳು ಬರುವುದಕ್ಕೆ ಈ ಸಂದರ್ಭ ನಿಮಗೆ ಗೋಚಾರವಾಗ್ತಾ ಇದೆ. ಇನ್ನು ಕೊನೆಯದಾಗಿ ಲಾಭಸ್ಥಾನದಲ್ಲಿರುವಂತಹ ಕೇತು, ಕೇತು ಗ್ರಹವು ಹನ್ನೊಂದನೇ ಮನೆಯಲ್ಲಿ ಲಾಭಸ್ಥಾನದಲ್ಲಿರ್ತಾರೆ. ಇವರಿಗೆ ನಿಮಗೆ ಹೊಸ ಉದ್ಯೋಗ ಅವಕಾಶಗಳು ಕೊಡುವುದೇನು, ವ್ಯಾಪಾರ ವಿಷಯವಾಗಿರುವಂತಹ ಕೆಲವೊಂದು ಅವಕಾಶಗಳನ್ನು, ಮಾರ್ಗಗಳನ್ನು ತೋರಿಸುವುದೇನು, ಒಳ್ಳೆಯ ವ್ಯಕ್ತಿಗಳ ಪರಿಚಯ, ಅವರ ಮುಖಾಂತರ ಕೆಲವೊಂದು ವಿಷಯಗಳಲ್ಲಿ ಲಾಭ, ಅದ್ಭುತವಾಗಿರುವಂತಹ ಆದಾಯ ಮತ್ತು ಕೆಲವೊಂದು ವಿಷಯಗಳಲ್ಲಿ ಅವರ ಗೈಡೆನ್ಸ್ ಮುಖಾಂತರ ಒಳ್ಳೆಯ ಕಂಪನಿಯಲ್ಲಿ ಒಳ್ಳೆಯ ಪ್ಯಾಕೇಜ್ ಜೊತೆಗೆ ಉದ್ಯೋಗನ ಪಡೆಯೋದು, ಅಂದರೆ ಯಾವುದೋ ಒಂದು ಮುಖಾಂತರ ಅವರೊಂದು ನಿಮಗೆ ಒಂದು ಅದ್ಭುತವಾಗಿರುವಂತಹ ಒಂದು ಪ್ರಾಫಿಟ್ ಬೆನಿಫಿಟ್ ಅನ್ನೋದು ಬರ್ತಿರ್ತೀರ. ಅದೇ ರೀತಿ ವಿದೇಶಕ್ಕೆ ಹೋಗುವಂತಹ ವ್ಯಕ್ತಿಗಳಿಗೆ ಜುಲೈ ಮಾಸದಿಂದ ಒಂದು ಒಳ್ಳೆಯ ಅವಕಾಶ ಅಂತಲೇ ಹೇಳ್ಬೋದು. ಇವರು ಏನಾದರೂ ಉದ್ಯೋಗ ವಿಷಯದಾಗಿರ್ಬೋದು, ವಿದ್ಯಾ ವಿಷಯಗಳಿಂದ ವಿದೇಶದಲ್ಲಿ ಹೋಗಿ ಸೆಟ್ಲಾಗಬೇಕು ಅನ್ನುವಂತಹ ವ್ಯಕ್ತಿಗಳಿಗೆ ಈ ತುಲಾರಾಶಿಯವರಿಗೆ ದ್ವಿತೀಯಾರ್ಥವು ಅದ್ಭುತವಾಗಿ ಇರುತ್ತೆ. ಇನ್ನು ಪಂಚಮದಲ್ಲಿರುವಂತಹ ರಾಹು ಮಹಾಶಯ ಕೆಲವೊಂದು ವಿಷಯಗಳಲ್ಲಿ ಸರಿಯಾದ ಸಮಯದಲ್ಲಿ ಸರಿಯಾದ ನಿರ್ಧಾರಗಳನ್ನು ಕೈಗೊಳ್ಳೋದಕ್ಕೆ ಅಥವಾ ಸರಿಯಾದ ಸಮಸ್ಯೆಗಳು ಬಂದಾಗ ಅಂದರೆ ಆ ಸಮಸ್ಯೆಗೆ ತಕ್ಕಂತೆ ಸೂಕ್ತವಾದಂತಹ ಪರಿಹಾರಗಳನ್ನು ಹುಡುಕುವಂತಹ ಒಂದು ಜ್ಞಾನವನ್ನು ನಿಮಗೆ ನೀಡ್ತಾ ಇರ್ತಾರೆ. ಒಟ್ಟಾಗಿ ಈ ದೀರ್ಘಕಾಲಿಕ ಗ್ರಹಗಳು ದ್ವಿತೀಯಾರ್ಥದಲ್ಲಿಯೂ ನಿಮಗೆ ಒಳ್ಳೆಯ ಜ್ಞಾನವನ್ನು, ವಿನಯವನ್ನು, ಒಬೀಡಿಯಂಟ್ನೆಸ್, ಡಿಸಿಪ್ಲೈನ್ನ ಎಲ್ಲವನ್ನೂ ನೀಡ್ತಾ ಇದ್ದಾರೆ. ಆದ್ದರಿಂದ ಈ ವಿಷಯಗಳಲ್ಲಿ ತುಲಾರಾಶಿಯವರು ಸೆಕೆಂಡ್ ಹಾಫ್ ಕೂಡ ಈ ಫಸ್ಟ್ ಹಾಫಲ್ಲಿ ಯಾವ ರೀತಿ ಅದ್ಭುತವಾಗಿದೆಯೋ ಸೆಕೆಂಡ್ ಹಾಫ್ ಕೂಡ ಮತ್ತಷ್ಟು ನಿಮ್ಮ ಜೀವನದಲ್ಲಿ ಮತ್ತಷ್ಟು ಶುಭ ವಿಷಯಗಳು ನಡೆಯಲಿ ಅಂತ ಪರಮಾತ್ಮನನ್ನು ಪ್ರಾರ್ಥಿಸುತ್ತಾ ಮತ್ತೊಂದು ವಿಡಿಯೋ ಜೊತೆಗೆ ಮತ್ತೊಂದು ಆಸಕ್ತಿಕರ ವಿಷಯದ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿಯವರೆಗೂ ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಜೈ ಶ್ರೀರಾಮ್.